Audio Jungle. Audio Jungle.
ಗ್ಯಾರಂಟಿ ಯೋಜನೆಗಳನ್ನು ಸಮರ್ಥಿಸಿಕೊಂಡ ಶಾಸಕ ಎನ್ಎಚ್ ಕೋನರಡ್ಡಿ, ನಮ್ಮ ಸರ್ಕಾರದ ಎಲ್ಲ ಭಾಗ್ಯಗಳು ಹಾಗೂ ಐದು ಗ್ಯಾರಂಟಿ ಯೋಜನೆಗಳು ಈ ಭಾಗದ ಅನೇಕ ಬಡತನ ಮತ್ತು ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಆರ್ಥಿಕ ಶಕ್ತಿ ತುಂಬಿದಂತಾಗಿದೆ ಅಂತ ಶಾಸಕ ಎನ್ಎಚ್ ಕೋನರಡ್ಡಿ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತ ವ್ಯಕ್ತಪಡಿಸುವ ಮೂಲಕ ಸರ್ಕಾರದ ಸಾಧನೆಗಳನ್ನು ಕೊಂಡಾಡಿದರು. ಅಣ್ಣಿಗೇರಿ ಪಟ್ಟಣದ ಶಾಸಕರ ಮಾದರಿ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಮುದ್ದು ಮಕ್ಕಳ ಭರತನಾಟ್ಯ, ದೇಶಭಕ್ತಿ ಗೀತೆಗಳು, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹಾನ್ ಗಣ್ಯನಾಯಕರ ವೇಷಭೂಷಣಗಳು ನಿಜಕ್ಕೂ ಕೂಡ ಅಲ್ಲಿನ ಸ್ಥಳೀಯರಿಗೆ ತುಂಬ ಮೆರುಗನ್ನು ತಂದುಕೊಟ್ಟವು. ವರದಿ ಕಿರಣ್ ಕುಮಾರ್ ಪೂಜಾರ್, ರಾಷ್ಟ್ರ ಕ್ರಾಂತಿ ನ್ಯೂಸ್, ಅಣ್ಣಿಗೇರಿ.
ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಈಗಾಗಲೇ ಪೂರ್ಣಗೊಳಿಸಿ ವಿದ್ಯಾರ್ಥಿಗಳ ಕಲ್ಚರ್ ಪ್ರೋಗ್ರಾಮನ್ನು ಮುಗಿಸಿ ವೇದಿಕೆ ಮೇಲೆ ಉಪಸ್ಥಿತಂತ ಅಣ್ಣಿಗೇರಿ ತಹಸೀಲ್ದಾರ್ ಅಂತ ಮಾಡುವುದರ ಮೂಲಕ ಎರಡು ಕೋಟಿ ಎಂಬತ್ತು ಸಾವಿರ ಕೋಟಿ ಆಗುತ್ತೆ. ಇದನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ಸನ್ಮಾನ್ಯ ಕುಮಾರ್ ಇವರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಬ್ಬರಿಗೆ. ಅಂತ ಸಮರ್ಥವಾದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತ ಎಲ್ಲರಿಗೂ ಗ್ಯಾರಂಟಿಗಳು ಕೊಟ್ಟರು. ಅದಕ್ಕೆ ನಮ್ಮ ಸಿದ್ದರಾಮಯ್ಯನವರು ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಜೋಡೆತ್ತುಗಳಾಗಿ ಮೊನ್ನೆ ಮೈಸೂರಲ್ಲಿ ಒಂದು ತೀರ್ಮಾನ ಮಾಡಿ ನೂರ ಮೂವತ್ತಾರು ಮಂದಿ ಶಾಸಕರಿದ್ದೇವೆ. ಎಲ್ಲ ಭಾಗ್ಯ ಕೊಟ್ಟಂತ ಭಾಗ್ಯದ ಸರ್ಕಾರ ಸರ್ದಾರ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನೂರ ಮೂವತ್ತಾರು ಮಂದಿ ಎಂ ಎಲ್ ಎಗಳು ಬೆಂಬಲ ಕೊಟ್ಟು ಇವತ್ತು ಅವ್ರಿಗೆ ಏನಾಗದ ರೀತಿಯಲ್ಲಿ ತೆಗೆದುಕೊಂಡಿವಿ. ಅದಕ್ಕೆ ತಾಲೂಕು ಆಡಳಿತವರು ನಿಮ್ಗೆಲ್ಲರಿಗೂ ಒಂದು ಶುಭ ಸುದ್ದಿ, ನಿಮಗೇನೋ ಯಥಾವತ್ತಾಗಿ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡೇವಿ, ನೀವು ಕೂಡ ಅಷ್ಟು ಸಂತೋಷ ಪಡ್ರಿ ಅಂತ ಶುಭ ಕೋರಿ ನಾನು ಮಾತನ್ನು ಮುಗಿಸ್ತೇನೆ.